ಮತ್ತೆ ವಿನಯ್.
ವಿನಯ್.
ಹಾ, ವಿನಯ್ ಅಂದ್ರೆ ತುಂಬಾ ಚೆನ್ನಾಗಿ ಆಟ ಆಡ್ತಾನೆ, ಇದಾಗಿ ಮಾಡ್ತಾರಲ್ಲ, ಹಾ ಫೈಟಿಂಗ್ ಆಡ್ತಾರೆ, ಫೈಟಿಂಗ್ ಇಷ್ಟ ಆಗುತ್ತೆ ಅದಕ್ಕೋಸ್ಕರ.
ವಿನಯ್ ಯಾಕಮ್ಮ? ಫೈಟಿಂಗ್ ಆಡ್ತೇವೆ. ಫೈಟಿಂಗ್ ಇಷ್ಟ ಆಗುತ್ತಾ? ಒಬ್ಬರಿಗೆ ಇಷ್ಟ ಆಗಲ್ಲ ಅಂತ ಹೇಳ್ತಾರೆ.
ನಮ್ಗೆ ಇಷ್ಟ ಆಗುತ್ತೆ, ಇಷ್ಟ ವರ್ತೂರುನು ಇಷ್ಟ.
ತುಂಬಾ ಇಷ್ಟ. ಹಾ, ವರ್ತೂರು ಗೇಮ್ ಆಡ್ತಾ ಇದಾರ ಮೇಡಮ್? ಗೇಮ್
ಇಬ್ರು ಅವ್ರು ಚೆನ್ನಾಗಿ ಆಡ್ತಾರೆ.
ವಿನಯ್ ಜಾಸ್ತಿ ಜಗಳ ಆಡಿದ್ರೆ ಚ- ಇಷ್ಟ ಆಗುತ್ತಾ? ಸೈಲೆಂಟ್ ಇದ್ದಾಗ
ಇಲ್ಲ ಇಲ್ಲ, ಸೈಲೆಂಟ್ ಇರ್ಬೇಕು ಅವನು.
ಸೈಲೆಂಟ್ ಆಗಿ
ಜಗಳ ಇರ್ಬಾರ್ದು, ನೋಡೋಕೆ ಆಗಲ್ಲ ಅವ್ನು. ನೋಡೋಕೆ ನಮ್ಗೆ ನೋಡ್ಬಿಟ್ಟು ಆಫ್ ಮಾಡ್ರಿ ಜಗಳ ಆದಾಗ ನೋಡೋಕೆ ಆಗಲ್ಲ.
ಆಫ್ ಮಾಡಿಬಿಡ್ತೀರಿ, ನೋಡಕ್ಕಾಗಲ್ಲ. ಸೈಲೆಂಟ್ ಇದ್ದಾರಲ್ಲ ಸರ್, ಬೇಡವಾ?
ಇಲ್ಲ, ಬೇಡ. ಬೇಡ, ಅವರು ಇವರ ಹೆಸರು ತುಕಾಲಿ.
thukali santhosh. ಓಹೋ, ಒಂದೇ ಮಾತಿನಾಗೆ ಸರ್. ಸುದೀಪ್ ಸರ್ ಯಾವ ತರ ನಡೆಸ್ಕೊಡ್ತಾರೆ? ಅಮ್ಮ, ಕನ್ನಡ Bigg boss ನೋಡ್ತೀರಾ?
ನೋಡ್ತೀವಿ.
ಯಾರಿಷ್ಟ?
ನಮ್ಗೆ ತನಿಷ್ಕ.
ತನಿಷಾ. ಓ, ಬಿಗ್ ಬಾಸ್ಗೆ ಬೆಂಕಿ.
ಬೆಂಕಿ ಬೆಂಕಿ ಬರ್ಲೇಬೇಕು, ಹೆಣ್ಮಕ್ಳು ಮುಂದೆ ಬರ್ಲೇಬೇಕು.
ತನಿಷಾ ಹೋಯ್ತು ಬೆಂಕಿ. ಚೆನ್ನಾಗಿ ಆಟ ಆಡ್ತಾ ಇದಾರಮ್ಮ. ಡ್ರೋನ್ ಪ್ರತಾಪ್ ಇದಾರಲ್ಲಮ್ಮ,
ಡ್ರೋನ್ ಪ್ರತಾಪ್, ಆದ್ರೆ ನಮ್ಗೆ ತನಿಷ್ಕ ಬರ್ಬೇಕು.
ತನಿಷನೇ ಬರ್ಬೇಕು.
ಪ್ರತಾಪ್ ಕೂಡ ಒಳ್ಳೆಯವರು,
ಡ್ರೋನ್ ಪ್ರತಾಪ್ ಯಾಕೆ ಒಳ್ಳೆಯವರಮ್ಮ?
ಒಳ್ಳೆ ಸೈಲೆಂಟ್ ಸೈಲೆಂಟ್ ಕಿಲ್ಲರ್.
ಸೈಲೆಂಟ್ ಕಿಲ್ಲಾಡ. ಇವು ಕಾರ್ತಿಕ್ ಸಂಗೀತ ಇದಾರಲ್ಲಮ್ಮ,
ಕಾರ್ತಿಕ್ ಸಂಗೀತ ಸಂಗೀತ ಒಳ್ಳೆ ಒಳ್ಳೆ ಚೆನ್ನಾಗಿ ಆಡ್ತಾರೆ.
ಸಂಗೀತ
ಸಂಗೀತನ ಜಗಳ ಗಂಟೆ ಅಂತ ಹೇಳ್ತಾರೆ.
ಹೌದು, ಆದ್ರೆ ಚೆನ್ನಾಗಿ ಆಡ್ತಾರೆ.
ಚೈತ್ರ.
ವಿನಯ್
ಹಾ, ವಿನಯ್ ಕೂಡ ಚೆನ್ನಾಗಿ ಆಡ್ತಾರೆ, ಚೆನ್ನಾಗಿ ಆಡ್ತಾರೆ.
ನಮ್ಗೆ ಅಷ್ಟು ಇಷ್ಟ ಇಲ್ಲ, ನಮ್ಗೆ ತನಿಷ್ಕ ಬರ್ಬೇಕಂತ ಆಸೆ.
Bigg boss ಅಲ್ಲಿ ಏನ್ ಇರ್ಬೇಕಮ್ಮ? ಎಂಟರ್ಟೈನ್ ಇರ್ಬೇಕಾ, ಜಗಳ ಇರ್ಬೇಕಾ, ಗೇಮ್ ಅಂತ ಇರ್ಬೇಕಾ? ನಿಮ್ಗೆ ಯಾವ ತರ ನೋಡ್ಬೇಕ ಅನ್ನಿಸ್ತದಮ್ಮ?
ಜಗಳನೂ ಇರ್ಬೇಕು, ನಮ್ಗೆ ಎಂಟರ್ಟೈನ್ಮೆಂಟ್ ಇಷ್ಟ.
ಭಾನುವಾರ ಶನಿವಾರ ಸುದೀಪ್ ಸರ್ ಯಾವ ತರ ನಡ್ಸ್ಕೊಡ್ತಾರೆ?
ಚೆನ್ನಾಗಿ ನಡ್ಕೊಳ್ತಾರೆ.
ನಿ- ನಿಮ್ಮ ಹೆಸರು?
Soumya, thank you.
Thank you. ಯಾರಿಗಮ್ಮ?
ಒಟ್ಟು ವಿನಯ್ಗೆ.
ನೀವಮ್ಮ?
Vinay Vinay.
Drone Pratap.
Drone Pratap. Drone Pratap ಯಾಕಮ್ಮ?
ಡ್ರೋನ್ ಪ್ರತಾಪ್ ಆನೆಸ್ಟ್ ಆಗಿ ಆಡ್ತಿದ್ದಾನೆ ಅಂತ.
ಹಾ ಹಾ
ಡ್ರೋನ್ ಪ್ರತಾಪ್ ಅಂದ್ರೆ ಇಷ್ಟ.
ಇಲ್ಲ, ಕಣ್ಣೀರಿಗೆ ಸಿಂಪತಿ ಆದ್ರ ಅಂತ ಹೇಳ್ತಾ ಇದಾರೆ. ಇವ್ ಆಟ ಆಡ್ತಾ ಇಲ್ಲ, ಏನ್ ಆಡ್ತಾ ಇಲ್ಲ, ಬರೀ ಕಣ್ಣೀರಿಗೆ ಮರಳಾಗಿದಾರೆ ಅಂತ.
ಇಲ್ಲ ಇಲ್ಲ, ಮುಂದಿನ ದಿನಗಳ ತುಂಬಾ ಚೆನ್ನಾಗಿ ಆಡ್ಬಹುದು, ಆಡ್ತಾರೆ ಅಂತ ಅನ್ಕೊಂಡಿದೀವಿ ನಾವು.
ಫೈನಲ್ ಆಗಿ ಅವರೇ ಬರ್ಬೋದಾ?
ಹಾ, ಬರಬಹುದು ಅನ್ಕೊಂಡಿದೀವಿ ನಾವು, ಬರ್ತಾರೆ. ಏನೋ ಅವರು ಏನೋ ಬಹಳ ಫೀಲಿಂಗ್ ಅಲ್ಲಿ ಇದಾರೆ, ಮುಂದೆ ತಪ್ಪು ಹಿಂದೆ ಎಲ್ಲ ತಪ್ಪು ಮಾಡಿದ್ದಾರೆ, ಅದೆಲ್ಲ ತಿದ್ಕೋಬೇಕು. ಒಂದ್ ವೇದಿಕೆ ಸಿಕ್ಕಿದೆ, ಯೂಸ್ ಮಾಡ್ಕೊಳ್ಳೋಣ ಅನ್ನೋ ಲೆಕ್ಕಾಚಾರ, ಅಂತವ್ರಿಗೆ ಸಪೋರ್ಟ್ ಮಾಡೋಣ ಅನ್ನೋದು ನಮ್ಮ.
ಆ- ಹಾ, ಓಕೆ ಓಕೆ. ಬನ್ನಿ ಅಮ್ಮ, ಮುಂದಕ್ಕೆ ಬನ್ನಿ. ಅಮ್ಮ, ಕನ್ನಡ Bigg boss ನೋಡ್ತೀರಾ? ಯಾರಿಷ್ಟ ಅಮ್ಮ?
ನಮ್ಗೆ Varthur santhosh ಮತ್ತೆ ವಿನಯ್.
ಹಾ, ವಿನಯ್.
ಹಾ, ವಿನಯ್ ಅಂದ್ರೆ ತುಂಬಾ ಚೆನ್ನಾಗಿ ಆಟ ಆಡ್ತಾನೆ, ಇದಾಗಿ ಮಾಡ್ತಾರಲ್ಲ, ಹಾ ಫೈಟಿಂಗ್ ಆಡ್ತಾರೆ, ಫೈಟಿಂಗ್ ಇಷ್ಟ ಆಗುತ್ತೆ ಅದಕ್ಕೋಸ್ಕರ.
ವಿನಯ್ ಯಾಕಮ್ಮ? ಫೈಟಿಂಗ್ ಆಡ್ತೇವೆ. ಫೈಟಿಂಗ್ ಇಷ್ಟ ಆಗುತ್ತಾ? ಒಬ್ಬರಿಗೆ ಇಷ್ಟ ಆಗಲ್ಲ ಅಂತ ಹೇಳ್ತಾರೆ.
ನಮ್ಗೆ ಇಷ್ಟ ಆಗುತ್ತೆ, ಇಷ್ಟ ವರ್ತೂರುನು ಇಷ್ಟ.
ತುಂಬಾ ಇಷ್ಟ. ಹಾ, ವರ್ತೂರು ಗೇಮ್ ಆಡ್ತಾ ಇದಾರ ಮೇಡಮ್? ಗೇಮ್ ಆಡ್ತಾ ಇಲ್ಲ ಅಲ್ವಾ?
ಆಡ್ತಾ ಇದ್ದಾರೆ, ಆಡ್ತಾ ಇದ್ದಾರೆ, ಚೆನ್ನಾಗಿ ಆಟ ಆಡ್ತಾರೆ.
ಗೇಮ್ ಆಡ್ತಾ ಇದಾರಲ್ವಾ? ಕಾರ್ತಿಕ್?
ಕಾರ್ತಿಕ್ ನಮ್ಗೆ ಅದು ಇದಾಗಲ್ಲ, ಅವ್ರದ್ದು ಇಬ್ರದ್ದು ನಮ್ಗೆ ಅದೆಲ್ಲ ನೋಡಕ್ ಇಷ್ಟ ಆಗಲ್ಲ.
ಹ್ಮ್ ಸಂಗೀತ, ಕಾರ್ತಿಕ್
ಹಾ, ಅದೆಲ್ಲ ನಮ್ಗೆ ಇಷ್ಟ ಆಗಲ್ಲ.
ಅವ್ರೇನ್ ಲವ್ ಬರ್ಡ್ಸ್ ಅಂತೀರಾ ಏನು?
ಲವ್ ಬೈಸ್ ಅಂತೆಲ್ಲ ನಮ್ಗೆ ಇಷ್ಟ ಆಗಲ್ಲ.
ಹೌದಾ? ಹಾ,
ಮಾಡ್ಬೇಕು ಆ ಥರ ಎಲ್ಲ ನಮ್ಗೆ ತೋರಿಸ್ಕೊಂಡು ಮಾಡ್ಬೇಕು ಅನ್ನೋದು ಇದಿರಲ್ಲ, ಅದಕ್ಕೋಸ್ಕರ.
ಡ್ರೋನ್ ಪ್ರತಾಪ್ ಇದಾರಲ್ಲಮ್ಮ, ಡ್ರೋನ್ ಪ್ರತಾಪ್ ಡ್ರೋನ್.
ಆ ಅವ್ರದ್ದು ನಮ್ಗೆ ಅವರು ಸ್ವಲ್ಪ ಸೈಲೆಂಟು, ನುಗ್ಮ ನಗ್ಮುಖ ಇಲ್ಲ, ಇದಿಲ್ಲ.
ಹ್ಮ್
ಆಟ ಆಡ್ತಾರೆ ಅಂದ್ರೆ ನಗ್ಮುಖ ಇಲ್ಲ, ಇದಿಲ್ಲ, ಅದಕ್ಕೋಸ್ಕರ.
ಹ್ಮ್ ಆ ತನಿಷಾ ಬಿಗ್ ಬಾಸ್ಗೆ ಬೆಂಕಿ.
ಹಾ, ಬೆಂಕಿ ಅವರು ತುಂಬಾ ಹಾ ಪರವಾಗಿಲ್ಲ ಅದನ್ನ.
ಅವ್ ಅವ್ರು ಚೆನ್ನಾಗಿ ಆಡ್ತಾ ಇದ್ದಾರೆ.
ಹಾ, ಎಲ್ಲ ಕರೆಕ್ಟಾಗಿ ನ್ಯಾಯವಾಗಿ ಮಾತಾಡೋದು, ನ್ಯಾಯವಾಗಿ ಇದು ಮಾಡೋದು ಮಾಡ್ತಾರೆ.
ಜಜ್ಮೆಂಟ್.
ಉಲ್ಟಾ ಪುಲ್ಟಾ ಇದು ಮಾಡಲ್ಲ. ಆ ಥರ.
ಗ್ರ್ಯಾಂಡ್ ಫಿನಾಲೆ ಯಾರು ಬರ್ಬೋದಮ್ಮ?
ಯಾರು ಬರ್ಬೋದು? ವಿನಯ್ ಬರ್ಬೋದು, ವಿನಯ್ ಬರ್ಬೋದು.
ವಿನಯನೇ ಬರ್ಬೋದಾ? ಅಲ್ಲ, ಜಾಸ್ತಿ ಜಗಳ ಅದು ಅಂತ ಹೇಳ್ತಾರೆ, ವಿನಯನೇ
ಆದ್ರಲ್ಲೂ ಕೂಡ ವಿನಯ್ಗೆ ಜಾಸ್ತಿ ಇದೆ, ವಿನಯ್ ಬರ್ತಾರೆ.
ಚೆನ್ನಾಗಿ ಆಟ ಆಡ್ತಾ ಇದ್ದಾರ, ವಿನಯ್ ಬರ್ಬೇಕು. ಹಾ, ಸುದೀಪ್ ಸರ್ ಶುಕ್ರ ಭಾನುವಾರ ಶನಿವಾರ ಯಾವ ಥರ ನಡೆಸ್ಕೊಡ್ತಾರಮ್ಮ?
ತುಂಬಾ ಚೆನ್ನಾಗಿ ಮಾಡ್ತಾರೆ, ನಡೆಸ್ತಾರಲ್ಲ ಅವರು ಕರೆಕ್ಟಾಗಿ ಎಲ್ಲ.
ಹ್ಮ್
ಏನು ವೋಟಿಂಗ್ ಇದೆ ಅದೆಲ್ಲ ಹೇಳ್ಬಿಟ್ಟು ಚೆನ್ನಾಗಿ ಅವ್ರು ಏನೇನು ಮಾಡಿದ್ರು, ತಪ್ಪು ಮಾಡಿದ್ರು, ಇದು ಮಾಡಿದ್ರು ಎಲ್ಲ ಚೆನ್ನಾಗಿ ಇದು ಮಾಡ್ತಾರೆ.
ಈ ವಾರ ಮಕ್ಕಳು ಸ್ಕೂಲ್ ಮಕ್ಕಳದು ಪಾಠ ಅದು ಹೇಳಿದ್ರು, ಯಾರು ಮಿಸ್ ಚೆನ್ನಾಗಿದ್ರಮ್ಮ?
ಆ, ಈ ವಾರ ಯಾವ ಮಿಸ್ ಅವ್ರ ಹೆಸರು ಗೊತ್ತಿಲ್ಲ ನಮಗೆ.
ತನಿಷಾ ಎಲ್ಲರೂ ಆಗಿದ್ದಾರೆ ಟೀಚರ್.
ಹಾ ಹಾ ಹಾ, ತನಿಷಾ ಅದು ಪರ ಪರವಾಗಿಲ್ಲ.
ಹಾ,
ಅದೇ ಬೆಂಕಿ.
ಬೆಂಕಿ. ಸರಿ ಅಮ್ಮ, ನಿಮ್ಮ ಹೆಸರು?
ಗೀತಾ.
ನಿಮ್ಮ ಹೆಸರಮ್ಮ? ಹೆಸರು ಹೇಳಮ್ಮ ನಿಮ್ದು. ಅಮ್ಮ, ಕನ್ನಡ Bigg boss ನೋಡ್ತೀರಾ?
ಹೌದು, ನೋಡ್ತೀವಿ.
ಯಾರಿಷ್ಟಮ್ಮ?
ಕಾರ್ತಿಕ್ ತುಂಬಾ ಚೆನ್ನಾಗ್ ಆಡ್ತಾರೆ, ಹಾನೆಸ್ಟಿ ಇದೆ ಅಂತ.
ಯಾಕೆ? ರಾಕ್ಷಸರು ಗಂಧರ್ವ ಬಂದಾಗ ಜಗಳ ಐತಲ್ಲಮ್ಮ, ಯಾವ ತರ ಅನಿಸಿತ್ತು?
ಚೆನ್ನಾಗಿತ್ತು.
ಸರಿ ಸರಿ ಅನ್ನೋದು ವಿನಯ್ ತಪ್ಪ, ಕಾರ್ತಿಕ್ ತಪ್ಪ?
ಇಲ್ಲ, ವಿನಯ್ ತಪ್ಪು, ಕಾರ್ತಿಕ್ ತಪ್ಪಿಲ್ಲ.
ಅಲ್ಲ,
ಅವನು ಸ್ವಲ್ಪ ದುಡ್ಡು ಚಪ್ಪಲಿ ತಗೋಬಾರ್ದಿತ್ತು.
ಹಾ,
ಅದು ಟೆನ್ಷನ್ ಎಲ್ಲ ಎಲ್ಲರಿಗೂ ಆಗುತ್ತೆ.
ಅಲ್ಲ, ವಿನಯ್ಗೆ ಬೀಳ್ಬೇಕನ್ನೋದು ಏನಿತ್ತು ನೋಡಿ ಮೇಡಮ್?
ಆ ಹೌದು ಅಲ್ವಾ? ಹೌದು,
ಆ ಚಪ್ಪಲ್ ಕೆಳಗಡೆ ಹೊಡೆದಿದ್ದಲ್ವಾ,
ಹೊಡೆದು ಉಬ್ಬಾಗಿ ಬಿದ್ದಿದ್ದು.
ಅದ ಚಪ್ಪಲ್ ತಗೊಂಡು ಹೊಡೆದ ನನ್ಗೆ ಹೊಡೆದ ಅಂತೇಳಿ ಅದೇ ಒಂದ್ ದೊಡ್ಡ ದೊಡ್ಡ ಆರೋಪ ಮಾಡಿದ್ರು.
ಹೌದು.
ಆ ಸಂಗೀತ ಯಾವ ತರ ಆಡ್ತಾ ಇದ್ದಾರೆ?
ಆ ಸಂಗೀತ ಸ್ವಲ್ಪ ಅದು ಗುಡ್ಡು ಗುಡ್ಡು ಬೇಡ ಎರಡು ಇದೆ ಅವ್ರ ಹತ್ರ.
ಹ್ಮ್
ಅದು ರಿಸೀವ್ ಮಾಡಕ್ ಆಗ್ತಲ್ಲ ಅವನು. ಹ್ಮ್
ಇವರು ಡ್ರೋನ್ ಪ್ರತಾಪ್
ಅವನು ಪರವಾಗಿಲ್ಲ, ಅಷ್ಟೊಂದು ಹಾನೆಸ್ಟಿ ಇದೆ, ಹಾನೆಸ್ಟಿ ಇಲ್ಲ ಅಂತ ಕಾಣುತ್ತೆ, ಗೊತ್ತಾಗಲ್ಲ ನನಗೆಲ್ಲ. ಅವಳು ಮತ್ತೆ ತನಿಷ್ ಇಬ್ರು, ಕಾರ್ತಿಕ್ ತನಿಷ.
ಓ ಬಿಗ್ ಬಾಸ್ಗೆ ಬೆಂಕಿ
ಹೌದು, ಬೆಂಕಿ. ಹೌದು ಹೌದೌದು ಹೌದೌದು, ಅವರಿಬ್ರು ಚೆನ್ನಾಗ್ ಆಡ್ತಾರೆ.
ಬೆಂಕಿ ಅಂತ ಕೊಟ್ಟಿದ್ದಾರೆ. ತನಿಷೆ ಹೋಗಿದ್ದು ಬೆಂಕಿನೇ ಜಾಸ್ತಿ. ತನಿಷೆ ಚೆನ್ನಾಗಿ ಆಡ್ತಾ ಇದ್ದಾರಾ?
ಹೌದು, ಇಬ್ರು ಅವ್ರು ಚೆನ್ನಾಗ್ ಆಡ್ತಾರೆ.
ವಿನಯ ಜಾಸ್ತಿ ಜಗಳ ಆಡಿದ್ರೆ ಇಷ್ಟ ಆಗ್ತಾ, ಸೈಲೆಂಟ್ ಇದ್ದಾಗ
ಹಾ, ಇಲ್ಲ ಇಲ್ಲ, ಸೈಲೆಂಟ್ ಇರ್ಬೇಕು ಅವನು.
ಸೈಲೆಂಟ್ ಆಗಿ
ಜಗಳ ಇರ್ಬಾರ್ದು, ಮುಖ ನೋಡೋಕೆ ಆಗಲ್ಲ ಅವ್ನು. ನೋಡೋಕೆ ನಮ್ಗೆ ನೋಡ್ಬಿಟ್ಟು ಆಫ್ ಮಾಡ್ರಿ ಜಗಳ ಆದಾಗ ನೋಡೋಕೆ ಆಗಲ್ಲ.
ಆಫ್ ಮಾಡಿಬಿಡ್ತೀರಿ, ನೋಡಕ್ಕಾಗಲ್ಲ.
ಹೌದು, ಹಾ ನೋಡ್ಬೋದು.
ಸೈಲೆಂಟ್ ಇದ್ರೆ ನೋಡ್ಬೋದು, ಜಗಳ ಆಡಿದ್ರೆ.
ಹೋದ ವಾರ ಸೈಲೆಂಟ್ ನೋಡಿದ್ವಿ.
ಇದು ಕಾರ್ತಿಕ್ ವಿನಯ ಬರೇ ಪೈಪೋಟಿ ಜಗಳ ಅವ್ರ ಇಬ್ರದು.
ಹಾ ಹೌದೌದು
ಎಲ್ ಯಾರು ಮಾತಾಡಿದ್ರು ಜಗಳ ವಿಷಯನೇ ಮಾತಾಡ್ತಾರೆ, ಮತ್ತೆ ತಿರ್ಗಾ ಫ್ರೆಂಡ್ಶಿಪ್ ಅಂತಾರೆ.
ಹೌದೌದು ಹೌದು, ಅದೆಲ್ಲ ಅಲ್ಲಿಗೆಲ್ಲ ಕಾರ್ತಿಕ್ ಒಬ್ನೇ ಕರೆಕ್ಟ್ ಆಡ್ತಾರೆ.
ಗ್ರ್ಯಾಂಡ್ ಫಿನಾಲೆ ಯಾರು ಬರ್ಬೋದಮ್ಮ?
ಕಾರ್ತಿಕ್ ಇವರು ಇವನು ಏನೋ ಪ್ರತಾಪ್ ಬರ್ಬೋದು.
ಪ್ರತಾಪ, ಡ್ರೋನ್ ಪ್ರತಾಪ್,
ಹಾ,
thukali santhosh ಇದಾರಲ್ಲಮ್ಮ, ಕಾಮಿಡಿ ಮಾಡ್ತಾರಲ್ಲ ಮೇಡಮ್, ನಗಿಸ್ತಾರಲ್ವಾ ಎಲ್ಲರಿಗೆ?
ಅಯ್ಯೋ, ಅವನು ಅವನು ಅಲ್ಲಿಂದ ಇಲ್ಲಿಗೆ ತಂದಿರೋದು. ಆ ನಗಿಸ್ದ ಆಯ್ತಾ, ಅಲ್ಲಿಂದ ಇಲ್ಲಿಗೆ ತಂದ ಆಗೋದೆ ಅವನ್ದು.
ಹ್ಮ್ ಹಾ, ಇದು ಹಳ್ಳಿಕಾರ್ ಸಂತೋಷ.
ಹ್ಮ್. ಅವನು ಪರವಾಗಿಲ್ಲ, ಆದ್ರೆ ಗೊತ್ತಿಲ್ಲ, ಅದು ಅವನು ಬರ್ಬೋದು ಫೈನಲ್ಗೆ.
ಹಾ,
ಅದೇ ಫೈನಲ್ ಫೈವ್ ಬರ್ಬೋದು ಮೋಸ್ಟ್ಲಿ.
ಅವರಿಬ್ರು.
ಹ್ಮ್ ಅವರು ಎಲ್ಲ ಸಂಗೀತ, ತನಿಷಾ, ಕಾರ್ತಿಕ್, ಮತ್ತೆ ಹಳ್ಳಿಕಾರು, ಇವನು ತುಕಾಲೆ ಬರ್ಬೋದು ಫೈನಲ್.
ಹ್ಮ್ ತುಕಾಲಿ. mycal ಇದಾರಲ್ಲಮ್ಮ, mycal.
mycal ಹೋಗ್ತಾನೆ ಅಷ್ಟೇ, ಅವನು ಸುಮ್ಮನೆ ಅವನು ಆಡಕ್ ಆಗ್ತಲ್ಲ.
ಹೌದಾ? ಆಡಕ್ ಆಗ್ತಾ ಇಲ್ವಾ? KicchaSudeep ಸರ್ ಭಾನುವಾರ ಶನಿವಾರ ಯಾವ ತರ ನಡೆಸ್ಕೊಡ್ತಾರಮ್ಮ? ಕರೆಕ್ಟಾಗಿ ಜಜ್ಮೆಂಟ್ ಇರ್ತಾ?
ತುಂಬಾ, ಹಾ ಹೌದು, ತುಂಬಾ ಚೆನ್ನಾಗಿ
ನೀವ್ ಏನ್ ಅನ್ಕೊಂಡ್ರೆ ಸುದೀಪ್ ಸರ್ ಹೇಳ್ತಾರಂತ ಅನ್ಕೊಂಡ್ರೆ?
ಹೌದೌದು.
ನಿಮ್ ಹೆಸರಮ್ಮ?
ಭಾಗ್ಯ.
ಸುದೀಪ್, Bigg boss ಅಲ್ಲಿ ಏನ್ ಇರ್ಬೇಕಮ್ಮ ನಿಮ್ ಕಂಟೆಂಟ್ ಅಂದ್ರೆ? ಜಗಳನ ಇರ್ಬೇಕಾ, ಎಂಟರ್ಟೈನ್ ಇರ್ಬೇಕಾ, ಗೇಮ್ ಇರ್ಬೇಕಾ?
ಜಗಳ ಇರ್ಬೇಕು, ಆದ್ರೂ ಅಷ್ಟೊಂದು ಆಗ್ಬಾರ್ದು ಜಗಳ.
ಜಗಳ ಅಷ್ಟೊಂದ್ ಇರ್ಬಾರ್ದು.
ನಾವು ಅದು ನೋಡಿ, ಜಗಳ ಅಂದ್ರೆ ಆಫ್ ಮಾಡ್ಬಿಡ್ತೀವಿ ಆ ಟೈಮಲ್ಲಿ, ನೋಡಕ್ಕಾಗಲ್ಲ, ಅಷ್ಟೊಂದು ಇರಬಾರ್ದು, ಇರ್ಬೇಕು ಸ್ವಲ್ಪ.
ನಿಮ್ ಓಟ್ ಯಾರಿಗಮ್ಮ?
ಅದೇ ಕಾರ್ತಿಕ್.
ಅಲ್ದ ನಿಮ್ ಹೆಸರು ಏನಂದ್ರಲ್ಲ ಇನ್ನೊಂದ್ಸಲ?
ಭಾಗ್ಯ, ಭಾಗ್ಯ.
ಭಾಗ್ಯ. ಓ, ಹೆಸರು ಚೆನ್ನಾಗಿದೆ. Thank you madam. Bigg Boss ನೋಡ್ತೀರಾ ಸರ್?
ವರ್ತೂರ್ ಪ್ರಕಾಶ್,
ಓ, ಹಳ್ಳಿಕಾರ್ ಸಂತೋಷ.
ಅಲ್ಲಿಕ ಪ್ರಕಾಶ್, ತುಕಾಲಿ, ಏ thukali santhosh, very good, keep it up.
ಹಾ ಹಾ, drone Pratap ಇದಾರಲ್ಲ ಸರ್, ಬೇಡವಾ?
ಇಲ್ಲ, ಬೇಡ ಅವರು, ಬೇಡ ಅವರು. ಇವ್ರ ಹೆಸರು ತುಕಾಲಿ.
thukali santhosh. ಓಹೋ, ಒಂದೇ ಮಾತಿನಾಗ. ಸರ್, ಸುದೀಪ್ ಸರ್ ಯಾವ ತರ ನಡೆಸ್ಕೊಡ್ತಾರೆ?